ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. Baba Saheb doctor B R Ambedkar ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ನಿಮಿತ್ತವಾಗಿ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ನೌಕರ ಸಂಘದ ವತಿಯಿಂದ ಬಾಗಲಕೋಟೆ ವಿಭಾಗದ ಜಮಖಂಡಿ ಘಟಕದ ಏನು ಸಿಂಗಾಪುರ ಮಾದರಿಯ ಬಸ್ ನಿಲ್ದಾಣ ಇದೆ, ಈ ನಿಲ್ದಾಣಕ್ಕೆ ವಿಶ್ವಮಾನವ ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನ ಫ್ರೇಮನ್ನ ಅಳವಡಿಸುವ ಮೂಲಕ ಒಂದು ಹೊಸ ಇತಿಹಾಸಕ್ಕೆ ನಾಂದಿ ಹಾಡಲಾಯಿತು. ಏನು ಸಿಂಗಾಪುರ ಮಾದರಿಯ ಜಮಖಂಡಿಯ ಬಸ್ ನಿಲ್ದಾಣ, ಇದರ ಹೆಬ್ಬಾಗಿಲಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಡಿಜಿಟಲ್ ಮಾದರಿಯ ಲೈಟಿಂಗ್ ಬೋರ್ಡ್ ಅನ್ನ ಅನ್ನು ಅಳವಡಿಕೆ ಮಾಡಿದ್ರು. ಅಳವಡಿಕೆ ಮಾಡಿ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಶ್ರೀ ಎಸ್ ಬಿ ಗಸ್ತಿ ಘಟಕ ವ್ಯವಸ್ಥಾಪಕರು ಜಮಖಂಡಿ ಇವರು ವಹಿಸಿಕೊಂಡಿದ್ರು. ಉದ್ಘಾಟಕರಾಗಿ ಶ್ರೀ ನಿತೀಶ್ ಹೆಗಡೆ ಅವರು ಭಾಗವಹಿಸಿದ್ರು. ಯಮನಪ್ಪ ಗುಣದಾಳ್, ಸಂತೋಷ್ ತಳಕೇರಿ ಅವರು ಅಧ್ಯಕ್ಷರು ಕರ್ನಾಟಕ ಸಾಹಿತ್ಯ ಪರಿಷತ್ ಜಮಖಂಡಿ ಮತ್ತು ಇನ್ನೂ ಅನೇಕ ಜನ ಗಣ್ಯಮಾನ್ಯರು ಭಾಗವಹಿಸಿದರು. ಇಲ್ಲಿ ಕೆ ಕೆ ಲಮಾಣಿಯವರು ಆ, ಸಾರಿಗೆ ಅಧಿಕಾರಿಗಳು, ಎಸ್ ಬಿ ಬೈ ಸರ್ಕಾರ್ ಅವರು ಮತ್ತು ಇನ್ನೂ ಅನೇಕ ಜನ ಆ, ಮುಖ್ಯ ಅತಿಥಿಗಳಾಗಿ ಅಶೋಕ್ ಭಜಂತ್ರಿ ಅವರು, ರಾಜ್ಯ ಉಪಾಧ್ಯಕ್ಷರು ಶ್ರೀ ಬಸವರಾಜ್ ಹೊಸ್ಮನಿಯವರು, ಎ ಕೆ ತೇಲಿಯವರು ಮತ್ತು ಇನ್ನೂ ಅನೇಕ ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಯಶಸ್ವಿ ಮಾಡಿದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಹೋರಾಟಗಾರ ಚಿಂತಕ ಯಮನಪ್ಪ ಗುಣದಾಳ್ ಅವರು ಮಾತನಾಡಿದ್ದಾರೆ. ಅವ್ರೇನ್ ಮಾತನಾಡಿದ್ದಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಕರ್ನಾಟಕದ ಯಾವ್ದಾದ್ರು ಸಂಸ್ಥೆ ಇದ್ರೆ ಅದು K S R T C ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಅದಕ್ಕೆ ಇನ್ನೂ ಒಂದು ಕಾರಣ ಏನಂದ್ರೆ, ಜಕ್ಕಪ್ಪನವ್ರ ಸರ್ ಅವರಿಗೆ ಮತ್ತು ಮಾವಳಿ ಶಂಕರ್ ಅವರಿಗೆ ಪ್ರಶಸ್ತಿಯನ್ನು ಸಿಕ್ಕತ್ತಲ್ಲ, ಅದು ಆ ಕಾರಣಕ್ಕಾಗಿಯೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಶಸ್ತಿ. ಯಾಕಂದ್ರೆ ಚಳವಳಿಗಾರರವರೆಲ್ಲ ಚಳವಳಿಯಿಂದ ಬಂದಿರತಕ್ಕಂಥವ್ರು. ಸೊ ಹಂಗಾಗಿ Baba Saheb doctor B R Ambedkar ಅವರ ನೂರ ಮೂವತ್ನಾಲ್ಕನೆಯ ಜನ್ಮ ದಿನಾಚರಣೆಯ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ನಮ್ಮ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಜಮಖಂಡಿ ಘಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಈ ನೌಕರರ ಸಂಘದ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮ, ಅದರಲ್ಲೂ ವಿಶೇಷವಾಗಿ ನಮ್ಮ ಸಿಂಗಾಪುರ ಮಾದರಿಯ ಬಸ್ ಸ್ಟ್ಯಾಂಡ್, ಅದು ಸಾಧಾರಣ ಬಸ್ ಸ್ಟ್ಯಾಂಡ್ ಅಲ್ಲ ನಮಗೆ. ಸಿಂಗಾಪುರ ಮಾದರಿಯ ಬಸ್ ಸ್ಟ್ಯಾಂಡ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರವನ್ನ ಫ್ರಂಟಿಗೆ ನೀವೆಲ್ಲ ಅಳವಡಿಸ್ತಾ ಇದ್ದೀರಿ. ಅದಕ್ಕೆ ಮೊದಲು ನಮ್ಮ ಸಮಾಜದಿಂದ ನಿಮ್ಗೆ ಧನ್ಯವಾದಗಳು, ಜೈ ಭೀಮ್ ಅನ್ನೋದನ್ನು ಬಯಸ್ತೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಘಟಕ ವ್ಯವಸ್ಥಾಪಕರು ಆಗಿರ್ತಕ್ಕಂಥ ಶ್ರೀ ಎಸ್ ಬಿ ಗಸ್ತಿ ಅವರೇ, ಶ್ರೀ ಕೆ ಕೆ ಲಮಾಣಿ ಅವರೇ, ಶ್ರೀ ಎಸ್ ಪಿ ಬಾಯಿ ಸರ್ಕಾರ್ ಅವರೇ, ಸಂತೋಷ್ ತಳಕೇರಿ ಅವರೇ, ಅಶೋಕ್ ಭಜಂತ್ರಿ ಅವರೇ, ಬಸವರಾಜ್ ಹೊಸಮನಿ ಅವರೇ, ಎ ಆರ್ ತೇಲಿ ಅವರೇ, ಶ್ರೀಮತಿ ಎನ್ ಕೆ ಫಿರೋಜಿ ಅವರೇ, ಪಿ ಎಸ್ ಹೆಗ್ಡಾಳ್ ಅವರೇ, ಆನಂದ್ ಬಾವಿಕಟ್ಟಿ ಅವರೇ, ಶಶಿಧರ್ ಮೀಶಿ ಅವರೇ, ಶ್ರೀನಾಥ್ ಲವಣಿ ಅವರೇ, ಕಾಜ್ಗಾರ್ ಮೇಡಮ್ ಅವರೇ, ಎಲ್ಲ ಒಂದು ಕಾರ್ಯಕ್ರಮಕ್ಕೆ ಮೆರುಗನ್ನ ಕೊಟ್ಟಿರ್ತಕ್ಕಂಥ ಮತ್ತು ಆಯೋಜನೆ ಮಾಡಿರ್ತಕ್ಕಂಥ ಪ್ರಭು ಬಿದಿರಿ ಅವರೇ, ದಿಲೀಪ್ ಹಾದಿಮನಿಯವರೇ, ದಿಲೀಪ್ ದೊಡ್ಡಮನಿಯವರೇ, ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೇ, ಅಕ್ಕ ತಂಗಿಯರೇ, ಬಂಧುಗಳೇ, ಏನು ಬಾಬಾ ಸಾಹೇಬ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ ಐತಿ. ನಿಜವಾಗ್ಲೂ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಬಂದಾಗ ಒಂದು ದುಃಖ ಮರು ಬರ್ತದೆ ನಮ್ಮೊಳಗೆ. ಕೇವಲ ದಲಿತ ಸಮಾಜ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಆಚರಣೆ ಮಾಡ್ತಾರೆ. ಇದು ಬಹಳ ದೊಡ್ಡ ದುಃಖದ ಸಂಗತಿ. ನೀವು ಆಲೋಚನೆ ಮಾಡ್ರಿ, ಇಡೀ ಜಗತ್ತಿನಲ್ಲಿ ವಿಶ್ವಸಂಸ್ಥೆ ಅಂತ ಒಂದು ಸಂಸ್ಥೆ ಪ್ರಥಮ ಬಾರಿಗೆ ಜಗತ್ತಿನಲ್ಲೇ ಯಾರಾದ್ರೂ ಒಂದು ಜಯಂತಿ ಮಾಡಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಜಗತ್ತಿನಲ್ಲೇ ಯಾರ್ದೂ ಕೂಡ ಇದುವರೆಗೂ ಮಾಡಿಲ್ಲ. ಮತ್ತು ಅವರೊಂದು ಬಾಬಾ ಸಾಹೇಬ್ ಬಿರುದನ್ನು ಕೊಡ್ತಾರೆ, ಜಗತ್ತಿನ ಜ್ಞಾನದ ಸಂಕೇತ ಅಂತ ಹೇಳಿ. ಅಂತ ಬಾಬಾ ಸಾಹೇಬರು ಇವತ್ತು ನಮ್ಮ ಮಹಿಳೆಯರಿಗೆ ಇಲ್ಲಿ ವೇದಿಕೆ ಮೇಲೆ ಕುತ್ಕೊಂಡಿದ್ದೀರಲ್ಲ, ನೀವು ಯಾವ ಜಾತಿಯೋ ಯಾವ ಧರ್ಮ ನಮ್ಗೆ ಗೊತ್ತಿಲ್ಲ. ಈ ಮಹಿಳೆಯರಿಗೆ ಒಂದು ಕಾಲಘಟ್ಟದಲ್ಲಿ ಭಾರತ ದೇಶದೊಳಗಡೆ ಸ್ವಾತಂತ್ರ್ಯವೇ ಇರಲಿಲ್ಲ. ಇದೇ ನೀವು ಹಿಂದೂ ಧರ್ಮವೇ ಸ್ವಾತಂತ್ರ್ಯ ಕೊಟ್ಟಿರಲಿಲ್ಲ. ಹೆಣ್ಣು ಮಕ್ಕಳಂದ್ರೆ ಕೇವಲ ಮದುವೆ ಆಗಬೇಕು, ಮನೆ ಒಳಗಡೆ ಇರಬೇಕು, ಮಕ್ಕಳ ಹಿಡಿಬೇಕು, ರುಚಿ ರುಚಿಯಾದ ಅಡಿಗೆ ಮಾಡಿ ಹಾಕಬೇಕು, ಮನೆಯಲ್ಲಿ ಕಸ ಮುಸುರಿ ಮಾಡಬೇಕು, ಗಂಡಸರನ್ನ ತೃಪ್ತಿ ಪಡಿಸ್ಬೇಕು. ಅಕಸ್ಮಾತ್ ಗಂಡಸ ಅಂತಂದ್ರೆ ನಾಲ್ಕು ಗೋಡೆಗಳ ಮಧ್ಯೆನೇ ಸಾಯ್ಬೇಕು. ಕೆಲವೊಂದು ಕೆಲವೊಂದು ಇದ್ರ ಆಚರಣೆ ಪ್ರಕಾರ ತಲೆ ಸಹಿತ ಬೋಳ್ಸ್ಕೊಂಡಿದ್ರು, ಬಿಳಿ ಸೀರೆ ಉಟ್ಕೋಬೇಕು. ಅವ್ರು ಮನುಷ್ಯ ಅಂತ ಕನ್ಸಿಡರ್ ಇರಲಿಲ್ಲ ಈ ದೇಶದೊಳಗಡೆ. ಮತ್ತೆ ಯಾಕೆ ಕನ್ಸಿಡರ್ ಆದ್ರೆ ನೀವು? ಇವ್ರ ಬಗ್ಗೆ ಬಹಳ ದೊಡ್ಡ ಚಿಂತನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡ್ತಾರೆ. ನನ್ನ ಹೆತ್ತ ತಾಯಿ, ನನ್ನ ಬೆನ್ನಿಗೆ ಬಿದ್ದ ಅಕ್ಕ ತಂಗಿಯರು, ಈ ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿ, ಪುರುಷ ಪ್ರಧಾನ ರಾಷ್ಟ್ರದಲ್ಲಿ ಪುರುಷರಷ್ಟೇ ಸಮಾನವಾಗಿ ನಿಲ್ಲಬೇಕಂತ ಬಾಬಾ ಸಾಹೇಬ್ ಕನಸು ಕಾಣ್ತಾರ. ಅದರ ಪ್ರಯುಕ್ತ ಬ್ರಿಟಿಷ್ ಭಾರತ ಸರ್ಕಾರದಲ್ಲಿ ಒಂದು ವರದಿಯನ್ನು ಮಂಡನ ರೆಡಿ ಮಾಡ್ತಾರೆ ಅವರು, ಹಿಂದೂ ಕೋಡ್ ಬಿಲ್ ಅಂತಕ್ಕಂಥ ಒಂದು ವರದಿಯನ್ನ. ಅದನ್ನ ಕೊಟ್ಟಿದ್ದು ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು ಕೊಡ್ತಾರ ಬಾಬಾ ಸಾಹೇಬರು. ನೋಡ್ರಿ, ಮಹಿಳೆಯರಿಗೆ ಶಿಕ್ಷಣ ಬೇಕು, ಉದ್ಯೋಗ ಬೇಕು, ಅವ್ರು ರಾಜಕಾರಣಿ ಆಗ್ಬೇಕು, ಉದ್ಯಮಿಗಳಾಗಬೇಕು, ದೇಶ ವಿದೇಶಕ್ಕೆ ಅವ್ರು ತಿರುಗಾಡ್ಬೇಕು, ಪುರುಷರು ಸಮಾನವಾಗಿ ವೇದಿಕೆ ಮೇಲೆ ಕುತ್ಕೋಬೇಕು ಅವರು ಅಂತೇಳಿ ಪ್ರಪೋಸಲ್ ಅನ್ನು ಕೊಡ್ತಾರ. ಅವತ್ತಿನ ಭಾರತದ ಪ್ರಧಾನಿ ಅವರಿಗೆ ರಿಜೆಕ್ಟ್ ಮಾಡ್ತಾರ ಅವ್ರು ಅದನ್ನ. ಏನ್ರಿ ಏನ್ ಮಾತಾಡ್ತೀರಿ ಅಂಬೇಡ್ಕರ್ ಅವರೇ ನೀವು ಅಂತ. ನಮ್ಮ ಹಿಂದೂ ಧರ್ಮದ ಮೂಲ ಬೇರಿದು ಸಂಸ್ಕೃತಿ ಪದ್ಧತಿ ಅಂದ್ರೆ ಹೆಣ್ಣು ಮಕ್ಕಳು ನಮ್ಮ ವೇದ, ಉಪನಿಷತ್ತು, ಪುರಾಣ, ಶಾಸ್ತ್ರ, ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಇವೆಲ್ಲ ಏನ್ ಹೇಳೋಣ, ನಮ್ಮ ಹೆಣ್ಣು ಮಕ್ಕಳು ಎಲ್ಲಿರ್ಬೇಕು ನಾವು ಅಲ್ಲೇ ಹೇಳೋರು. ಇವ್ರಿಗೆ ಯಾಕೆ ಸ್ವಾತಂತ್ರ್ಯ ಹೇಳ್ತಾರ? ಹೆಣ್ಣು ಮಕ್ಕಳು ಸ್ವಾತಂತ್ರ್ಯ ಕೊಟ್ಟು ನೀವೇ ದೇಶ ಹಾಳು ಮಾಡೋದ್ರೆ ಅಂತಾರ. ಇದರ ಮುಂಬೈನ ಶಿವಾಜಿ ಪಾರ್ಕ್ನಲ್ಲಿ ಅಂಬೇಡ್ಕರ್ ಸಾಹೇಬರು ಒಂದು ಲಕ್ಷ ಜನ ಚಳವಳಿ ಮಾಡ್ತಾರ, ಹಿಂದೂ ಕೊಟ್ಟು ಯಾವುದೇ ಕಾರಣಕ್ಕೂ ಜಾರಿ ಆಗ್ಬಾರ್ದು ಅಂತ ಹೇಳಿ. ಅವಾಗ ಬಾಬಾ ಸಾಹೇಬರು ದೇಶ ವಿದೇಶಗಳಿಂದ ಸುತ್ತಿ ಮೂವತ್ತೆರಡು ಡಿಗ್ರಿ ಪಡೆದಿರ್ತಕ್ಕಂಥ ಬಾಬಾ ಸಾಹೇಬ್, ಎಲ್ಲರೂ ಡಾಕ್ಟರೇಟ್ ಆದವರು.
L L L ಒಳಗೆ ಮತ್ತೆ ಒಳಗೆ ಹೋಗಿ ಮತ್ತೆ ಅಲ್ಲಿ ಎಲ್ ಎಲ್ ಹಿಂಗ ಅವರೆಲ್ಲ ಡಾಕ್ಟರೇಟ್ ಪಡೆದಿರ್ತಕ್ಕಂಥ ಬಾಬಾ ಸಾಹೇಬರು ಈ ಪಾರ್ಲಿಮೆಂಟ್ ಒಳಗಡೆ ನಾವು ಒಂದು ವರದಿ ಕೊಡ್ತೀನಿ, ಅದಕ್ಕೆ ನನಗ ಮರ್ಯಾದೆ ಇಲ್ಲ ಅಂದ್ರ ನಾನು ಇದಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ರಾಜೀನಾಮೆ ಕೊಡ್ತಾರೆ ಬಾಬಾ ಸಾಹೇಬರು ಮಹಿಳೆಯರಿಗೋಸ್ಕರ. ಅವಾಗ ಇಡೀ ಪಾರ್ಲಿಮೆಂಟ್ ಅಲಗಾಡ್ಬಿಡ್ತದೆ. ಯಾಕಂದ್ರೆ ಕೆಲವೇ ದಿನಗಳಿಂದ ಬಾಬು ರಾಜೇಂದ್ರ ಪ್ರಸಾದ್ ಅವರು ಬಾಬಾ ಸಾಹೇಬರು ಭಾರಿ ಹೊಗಳಿರ್ತಾರೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬರು ಅಂತ ಹೇಳಿ. ಬಾಬಾ ಸಾಹೇಬ್ ಕೋಟು ಬೂಟು ಸೂಟ್ ಹಾಕೊಂಡು ನಮ್ಮ ಒಳಗೆ ಬಂದ್ರಪ್ಪ ಪಾರ್ಲಿಮೆಂಟ್ ಒಳಗಂದ್ರೆ ಅದೋ ಒಂದು ಬೆಳಗು ಅಂತ ಹೇಳಿರ್ತಾರೆ. ಇಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬರು ರಾಜೀನಾಮೆ ಕೊಟ್ಬಿಡ್ತಾರೆ. ನೋಡ್ರಿ, ನಾನು ಕೊಟ್ಟಿರ್ತಕ್ಕಂಥ ಹಿಂದೂ ಕೋಡ್ ಬಿಲ್ ಅನ್ನ ನೀವು ಜಾರಿ ಮಾಡದೇ ಹೋದ್ರೆ ನಾನು ಯಾವುದೇ ಕಾರಣಕ್ಕೂ ನಾನು ಅಧಿಕಾರದಾಗ ಮುಂದುವರಿಯಂಗಿಲ್ಲ ಅಂತ ಹೇಳಿ ಬಾಬಾ ಸಾಹೇಬ್ ರಾಜೀನಾಮೆ ಕೊಟ್ಟ ಪರಿಣಾಮ ಅವತ್ತಿನ ಕಾಂಗ್ರೆಸ್ ಸರ್ಕಾರ ಅನಿವಾರ್ಯವಾಗಿ ಹಿಂದೂ ಕೋಡ್ ಬಿಲ್ ಅನ್ನ ಜಾರಿ ಮಾಡಬೇಕಾಗತಿ. ಆ ಹಿಂದೂ ಕೋಡ್ ಬಿಲ್ ಜಾರಿಯಾದ ಪರಿಣಾಮವೇ ಇವತ್ತು ನಮ್ಮ ಅಕ್ಕ ತಂಗಿಯರು ವೇದಿಕೆ ಮೇಲೆ ಕೂತಾರ, ದೇಶ ವಿದೇಶ ಸುತ್ತಾಕತ್ತಾರ, I A S ಆಗ್ಯಾರ, I P S ಆಗ್ಯಾರ. ಅವ್ರೇನೋ ದಲಿತ ಸಮಾಜ ಕೊಟ್ರಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಯಾವ ಹೆಣ್ಣು ಮಕ್ಕಳು ಒಂದು ಅಕ್ಷರ ಸಹಿತ ಡಿಗ್ರಿಗಳಲ್ಲ, ಒಂದು ಅ ಇಂದ ಆ ನೀವು ಕಲ್ತಿರ ಅಂದ್ರೆ ಅದು ಕೊಟ್ಟ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಪುಣ್ಯ. ನೀವ್ ಯಾಕೆ ನೆನ್ಸಂಗಿಲ್ಲ ಅವ್ರನ್ನ? ಎಲ್ಲ ಜಾತಿಯ ಮಕ್ಕಳು, ಎಲ್ಲ ಜಾತಿ ನೀವು ಹೋಗಿ ಇತಿಹಾಸ ಓದ್ರಿ, ಇತಿಹಾಸ ಓದ್ರಿ, ಸಂವಿಧಾನ ಓದ್ರಿ, ನಿಮ್ಮ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಎಲ್ಲಿಂದ ಪ್ರಾರಂಭ ಆಯಿತು? ಮತ್ ಹಂಗಂದ ತಕ್ಷಣ ರಾಣಿಗಳಿದ್ರಲ್ರಿ ಅಂತೀರಿ, ಮತ್ತೆ ರಾಣಿಗಳು ಇದ್ರಲ್ರಿ ಅಂತೇಳಿ ಅದು ಸ್ವತಂತ್ರ ಭಾರತ ಅಲ್ಲ. ಆ ರಾಣಿಗಳಿದ್ರು ಕೂಡ ಇತಿಮಿತಿ ಒಳಗಿದ್ರು, ಐದುನೂರ ನಲವತ್ತು ಸಂಸ್ಥಾನಗಳಿದ್ದು, ಅವ್ರದೇ ಆದಂತ ಒಂದು ಕಾನೂನಿತ್ತು. ರಾಣಿ ರಾಜ ಮಹಾರಾಜರಿಗೆ ಒಂದು ಕಾನೂನಿತ್ತು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರ ಕ್ಷತ್ರಿಯ ಸಮಾಜದ ಹೆಣ್ಣು ಮಕ್ಕಳಿಗೆ ಇರ್ಬೋದು ಕೆಲವೇ ಬೆರಳೆಣಿಕೆಯಷ್ಟು. ಉಳಿದ ಹೆಣ್ಣು ಮಕ್ಕಳೆಲ್ಲ ಬೀದಿಯಲ್ಲಿದ್ದರು. ಅವರಿಗೆ ಬೆಳಕು ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಯಾರಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್. ಇದನ್ನು ಮರೀಬಾರದು ಯಾವತ್ತೂ ಕಾರಣ. ಇನ್ನು ಎರಡನೇದು ಪಾಪ ಕಷ್ಟಪಡುವಂತ ಇಲಾಖೆ ಡಿಪೋ ಅಂದ ತಕ್ಷಣ ಎಲ್ಲ ಒಳಗಡೆ ಬರ್ಬೇಕು, ಹವಾ ಚೆಕ್ ಮಾಡಬೇಕು, ಸ್ಟೆಪ್ನಿ ಚೆಕ್ ಮಾಡಬೇಕು, ಇಂಜಿನ್ ಚೆಕ್ ಮಾಡಬೇಕು, ಸರ್ವಿಸಿಂಗ್ ಮಾಡಬೇಕು, ಡೀಸೆಲ್ ಹಾಕ್ಬೇಕು, ಹೌದಲ್ಲ? ಇಷ್ಟೆಲ್ಲ ಆಗ್ಬೇಕಲ್ಲ ಡಿಪೋ ಒಳಗೆ. ಇಲ್ಲಿ ಕಾರ್ಮಿಕರು ಎಂತ ಕೆಲಸ ಮಾಡಬೇಕು? ನಮ್ಮ ಕಂಡಕ್ಟರ್, ಡ್ರೈವರ್ ಹಿಡ್ಕೊಂಡೆಲ್ಲ ಕಾರ್ಮಿಕರು ಇರುವಂತ ನಿಮ್ಮ ಕಾರ್ಮಿಕರಿಗೆ ನಿರ್ದಿಷ್ಟವಾದಂತ ಸಮಯ ಇರಲಿಲ್ಲ. ನಾಯಿ ದುಡ್ದಂಗೆ ದುಡಿಬೇಕು, ದನ ದುಡ್ದಂಗೆ ದುಡಿಬೇಕಲ್ಲಿ. ನಿಮ್ಗೆ ನಿರ್ದಿಷ್ಟವಾದಂತ ಸಮಯ ಇರಲಿಲ್ಲ, ರಜೆ ಅನ್ನೋದು ನಿಮ್ಗೆ ಗೊತ್ತಿರಲಿಲ್ಲ. ಹೆಣ್ಣು ಮಕ್ಕಳು ಯಾವುದೇ ಕಾರ್ಮಿಕರಿದ್ರು ಅವ್ರಿಗೆ ಹೆರಿಗೆ ಭತ್ಯೆ ಇರಲಿಲ್ಲ, ಅವ್ರಿಗೆ ರಜೆ ಇರಲಿಲ್ಲ. ಆ ನಿರ್ದಿಷ್ಟ ಸಮಯವನ್ನ ಕಾರ್ಮಿಕರು ಕೇವಲ ಎಂಟು ಗಂಟೆ ಕೆಲಸ ಮಾಡಬೇಕು, ಅದರೊಳಗಡೆ ಮಧ್ಯಾಹ್ನ ಒಂದು ಗಂಟೆ ರೆಸ್ಟ್ ಇರ್ಬೇಕನ್ನುವಂತ ಕಾಯ್ದೆ ತಂದರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಬರೇ ದಲಿತ ನಾಯಕ ದಲಿತ ನಾಯಕ ದಲಿತ ಏನ್ ಮಾಡಿದ್ರು ದಲಿತ ನಾಯಕ? ಮೊನ್ನೆ ಏನೋ ಒಂದ್ ಕಡೆ ಹಂಗ ಕೇಳಿದೆ, ನಮ್ಮ ಹುಡುಗ ಹೇಳಿದ, ಯಾಕೆ ನನ್ನ ಮಗುಗೆ ಕೇಳಿದ್ರಂತ ಒಬ್ಬ ಹುಡುಗ, ಇಷ್ಟ್ಯಾಕೆ ಓದ್ತೀನಿ ನೀನು, ನೀ ಎಸ್ ಇಲ್ಲ, ನಿನಗೆ ಮಾರ್ಕ್ಸ್ ಕೊಟ್ಬಿಡ್ತಾರೆ, ನೀ ಪಾಸ್ ಹಾಕಿ, ನಾವು ಓದ್ಬೇಕು ಜನರಲ್, ನಾವು ನಾವು ಭಾಳ ಕಷ್ಟಪಟ್ಟು ಓದ್ಬೇಕಂತೆ. ಆ ನನ್ನ ಮಗುಗೂ ಗೊತ್ತಿಲ್ಲ, ಅವನು ಬಂದು ನನಗೆ ಹಂಗಂದ, ಇಲ್ಲಪ್ಪ ನನಗೆ ಕಾಲೇಜ್ ಹೊಂಟೀನಿ, ಮತ್ತ ನೀ ಎಸ್ ಸಿ ನೀ ಯಾಕೆ ಇಷ್ಟು ಕಷ್ಟಪಟ್ಟು ಓದ್ತಿ, ನಿನ್ಗೆ ಹೆಂಗಿದ್ರು ರಿಸರ್ವೇಶನ್ ಐತಿ ಅಲ್ಲ, ಯಾರಂದ್ರಪ್ಪ ಅದು, ಅವ ಯಾಕೆ ಅಷ್ಟು ನಿಮ್ಗೆ ಗೊತ್ತಿಲ್ಲ. ಖುಷಿ ಇರ್ಬೇಕು. ನಮ್ಮ ಕಡೆ ಹೆಚ್ಚಿಗೆ ಅಂದ್ರೆ ಗಾಣಿಗ ಸಮಾಜ, ಪಂಚಮಸಾಲಿ ಸಮಾಜ ಅಥವಾ ಇನ್ನಿತರ ಯಾವುದೇ ಇರ್ಬೋದು. ನಿಮ್ಗೆ ಗೊತ್ತಿರಲಿ, ಭಾರತ ದೇಶದಲ್ಲಿ ಆರ್ ಸಾವಿರದ ಎಂಟುನೂರು ಜಾತಿ ಇದಾವ್ರಿ. ಎಟ್ರಿ? ಆರ್ ಸಾವಿರದ ಎಂಟುನೂರು ಜಾತಿ. ಆರ್ ಸಾವಿರದ ಎಂಟುನೂರು ಜಾತಿಗೆ ಮೀಸಲಾತಿ ಕೊಟ್ಟರೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನಮಗೆ ಹದಿನೆಂಟು ಪರ್ಸೆಂಟ್ ಮೀಸಲಾತಿ, ಮೂರು ಪರ್ಸೆಂಟ್ ಎಸ್ ಟಿ ಮೀಸಲಾತಿ, ಹದಿನೈದು ಎಸ್ ಸಿ ಮೀಸಲಾತಿ, ಮೂರು ಎಸ್ ಟಿ ಮೀಸಲಾತಿ, ಹದಿನೆಂಟು ಪರ್ಸೆಂಟ್ ಮಾತ್ರ ದಲಿತರಿಗೆ ಐತಿ. ಮೂವತ್ತೆರಡು percent O B C, other backward class. ಯಾರ್ಯಾರು ಬರ್ತೀರಪ್ಪ ಅದ್ರಾಗ? ಥರ್ಡ್ ಬಿ, ಟೂ ಬಿ, ಎಷ್ಟು ಜನ ನಿಮ್ ಸರ್ಟಿಫಿಕೇಟ್ ತೆಗೆದು ನೋಡ್ರಿ. ನೀವೆಲ್ಲ ಅಂಬೇಡ್ಕರ್ ಕೊಟ್ಟಿರುವಂತ ಮೀಸಲಾತಿಯ ಅನುಭವಿಸುವ ಫಲಾನುಭವಿಗಳು ನೀವೆಲ್ಲರೂ. ಆದ್ರೂ ಯಾರೊಬ್ರು ಹೇಳ್ತಾ ಇಲ್ಲ, ಏ ನಮ್ ಜಾತಿ ದೊಡ್ಡದ್ರಿ, ನಮ್ಮ ಇದನ್ ದೊಡ್ಡದ, ನಮ್ಗೆ ಮೀಸಲಾತಿ ಇಲ್ಲ. ಹಂಗೆ ಎಷ್ಟು ದಿವಸ ಹೇಳ್ಕೊಳವ್ರ ನಿಮ್ಮ ಜಾತಿ, ನಿಮ್ಮ ಧರ್ಮ. ಯಾವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರೊಳಗೆ ದೇಶಕ್ಕೆ ಸಂವಿಧಾನ ಕೊಟ್ಟಲ್ಲ, ಅವತ್ತು ಮುಗೀತದು. ಅವತ್ತು ಹೇಳ್ಬಿಡ್ತಾರೆ ಬಾಬಾ ಸಾಹೇಬ್, ನೋಡಪ್ಪ ಈ ದೇಶ ಇನ್ನು ಮುಂದೆ ನಾ ಬಂದಿರೋ ಸಂವಿಧಾನದ ಪ್ರಕಾರ ನಡೀತೈತಿ. ಈ ದೇಶದೊಳಗಿರ್ತಕ್ಕಂಥ ಒಬ್ಬ ಸಾಮಾನ್ಯ ಬಡವ ಪ್ರಜೆಗೂ ಒಂದೇ ಓಟು, ಒಬ್ಬ ಶ್ರೀಮಂತ ವ್ಯಕ್ತಿಗೂ ಒಂದೇ ಓಟು. ಇಷ್ಟು ಯಾವ ಜಮೀನ್ದಾರು, ನಾ ಜಾಗೀರ್ದಾರು, ನಾನು ಗೌಡ, ನಾನು ಕುಲಕರ್ಣಿ ಅಂತ ಅಡ್ಡಾಡ್ತಿದ್ನಲ್ಲ, ಅವನು ಸಾಮಾನ್ಯ ಮನುಷ್ಯ, ನೀವು ಸಾಮಾನ್ಯ ಮನುಷ್ಯರೇ. ಒಂದು ಊರೊಳಗಡೆ ಹೋಟೆಲ್ ಐತಂದ್ರೆ ಅಲ್ಲಿ ನೀನು ಚಾ ಕುಡಿಬೋದು, ಅವನು ಚಾ ಕುಡಿಬೋದು, ಇಲ್ಲಿ ಕೊಂಡ್ರೆ ಬೇಡ, ನೀ ಅಲ್ಲಿ ಕೊಂಡ್ರೆ ಬೇಡ, ನೀ ಇಲ್ಲಿ ಬರಬೇಡ, ಅಲ್ಲಿ ಬರಬೇಡ ಅನ್ನೋದೆಲ್ಲ ಬಂದಂದ್ರೆ ಬಾಬಾ ಸಾಹೇಬ್ ಎಲ್ಲ ಬಂದ್. ಇಲ್ಲಿ ದೇಶ ನಾ ಬರೆದ ಸಂವಿಧಾನದ ಮೇಲೆ ಪ್ರತಿಯೊಬ್ಬ ಪ್ರಜೆ, ಪ್ರಜಾಪ್ರಭುತ್ವ ರಾಷ್ಟ್ರ ಇದು, ಪ್ರತಿಯೊಬ್ಬ ಪ್ರಜೆ ತಂದೆ ಆದಂತ ಆತ್ಮಗೌರವದಿಂದ ಬದುಕುವಂತ ದೇಶ ಅಂತ ಬಾಬಾ ಸಾಹೇಬ್ ಹೇಳಿದ್ರು ಅವರು. ಮತ್ತ್ಯಾಕೆ ಜಾತಿ ನಿಮಗ? ಮತ್ತ್ಯಾಕೆ ಜಾತಿ? ನಾ ಮ್ಯಾಲ್ರಿ, ನಾ ಕೇಳ್ರಿ, ನಾ ಅಲ್ಯಾವ್ರಿ, ನಾ ಇಲ್ಯಾವ್ರಿ. ಕೆಂಪಿದ್ದವರೆಲ್ಲ ಮೇಲೆ ಬಿಟ್ಟರೆ ನಾವು ಅಮೆರಿಕದ ಉಪ್ಪು ಮ್ಯಾಗ ಇರ್ಬೇಕು, ಪೂರ್ತಿ ದೇಶಕ್ಕೆ ದೇಶನೇ ಕೆಂಪು ಇರ್ಬೇಕು. ಅದು ಹೆಂಗಿರ್ತೀರಿ ಅವ್ರು? ಅದಕ್ಕ ನಮ್ಮ ದೇಶ ಹಿಂದುಳಿಬೇಕಾದ್ರೆ ಬೇರೆ ಯಾವ್ದು ವೈರಸ್ ಬಂತು ಹೋತು, ಯಾವ್ದು ಕೊರೋನಾ ವೈರಸ್ ಅಂತ ಯಾವ್ದೋ ವೈರಸ್ ಬರ್ತದೆ, ಟ್ರೀಟ್ಮೆಂಟ್ ಕೊಟ್ಟರು ಹೋಯ್ತದು. ಜಾತಿ ಅನ್ನೋ ವೈರಸ್ ಇವತ್ತಿಗೆ ಹೋಗಿಲ್ಲ. ಇಲ್ಲೇ ನಿನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಘಟನೆ, ಕುಲ್ಲೋಳಿ ಗ್ರಾಮದೊಳಗಡೆ ಸುಮಾರು ನೂರು, ನೂರ ಎರಡ್ನೂರು, ಮುನ್ನೂರು ದಲಿತ ಕುಟುಂಬಗಳದಾವ. ರೋಡ್ ಕಡೆ ಬಾಗಲ ತೆರೆಯಂಗಿಲ್ಲತ್ರಿ.
ಯಾವ್ದಪ್ಪ ಅಂದ್ರೆ ಒಂದು ದೇವಸ್ಥಾನ ಇರ್ತೈತಿ ಮುಂದೆ, ದೇವಸ್ಥಾನಕ್ಕೆ ಇವರು ಸವರ್ಣೀಯರು ಹೋಗ್ಬೇಕಂದ್ರ ದಲಿತರ ಮುಖ ನೋಡ್ಬೇಕಾಗೈತಿ, ಬಾಳ ಬಿಡಬಾರ್ದು ಅಂತ ಹೋರಾಟ ಮಾಡಿದ್ವಿ. ಇದ ನಮ್ಮ ಎಸ್ ಸಿ ಮೇಡಮ್ ಆರ್ಡರ್ ಮಾಡಿದ್ರು, ಎಲ್ಲರೂ ಈ ಕಡೆ ಬಾಳ ಬಿಡ್ಬೋದು, ಯಾರಪ್ಪನ ರಾಜ್ಯ ಇದು ಅಂಬೇಡ್ಕರ್ ರಾಜ್ಯ ಅಂತ ಹೇಳಿದ್ರು ಅವರು ಎ ಸಿ ಮೇಡಮ್ ಅವರು. ಇಂಥ ತಾರತಮ್ಯ ಯಾಕೆ ಇಷ್ಟು ದಿನ? ಇದರಿಂದ ನಮ್ಮ ದೇಶ ದೂರ ಇರುವಂತದ್ದು. ಬಾಬಾ ಸಾಹೇಬ್ರ ಯಾರು ಏನ್ ಇವತ್ತು ಏನೋ ಡಿಪೋದಾಗ ಜಯಂತಿ ಅಂತ ಐತಂತ ಯಾರೋ ನಮ್ಮ ದಲಿತ ಅಂಬೇಡ್ಕರ್ ಇಟ್ಕೊಂಡಾರ ಎಲ್ಲ ದಲಿತರು ನೋಡಿ. ಹೆಚ್ಚಿಗೆ ಫಲಾನುಭವಿಗಳು ನೀವು ಎಲ್ಲ ಎಂಜಾಯ್ಮೆಂಟ್ ಮಾಡ್ತೀರಿ. ಅವ್ರು ಕೊಡುವಂತ ಸೌಲಭ್ಯಗಳು, ಬಾಬಾ ಸಾಹೇಬ್ ಕೊಟ್ಟಿರುವಂತ ಸೌಲಭ್ಯಗಳು ಎಂಜಾಯ್ಮೆಂಟ್ ಮಾಡಕತ್ತೀರಿ. ಮುಸಲ್ಮಾನ ಸಮುದಾಯದವರು ಇವತ್ತು ಎಲ್ಲವನ್ನ ಆಯ್ತು, ಮುಸಲ್ಮಾನರಂತೂ ನೀವು ಕ್ರಿಶ್ಚಿಯನ್ ಆಯ್ತು. ಆರ್ಟಿಕಲ್ ಇಪ್ಪತ್ತೈದು ಸಂವಿಧಾನದೊಳಗಡೆ ಐತಿ, ಧರ್ಮ ಸ್ವಾತಂತ್ರ್ಯದ ಹಕ್ಕು. ಯಾರು ಬೇಕಾದ್ರೂ ಧರ್ಮವನ್ನ ಪಾಲಿಸಬಹುದು, ಆಧರಿಸಬಹುದು, ನಡೆಸಬಹುದು, ಗುಡಿ ಗುಂಡಾರ ಕಟ್ಟಬಹುದು, ಚರ್ಚ್ ಕಟ್ಟಬಹುದು, ಮಂದಿರ ಕಟ್ಟಬಹುದು, ಮಸೀದಿ ಕಟ್ಟಬಹುದು. ಇವೆಲ್ಲ ಹಕ್ಕುಗಳು ನಿಮ್ಗೆ ಎಲ್ಲಿದಾವ? ಸಂವಿಧಾನದೊಳಗಡೆ ಇದಾವ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಾರ. ಹಂಗಾಗಿ ನಮಗೆ ಗೊತ್ತಾಗಿರುವಂತ ವಿಚಾರ ಏನಂದ್ರ, ಅದು ಹೇಳಿದ್ರ ಸ್ಟಾರ್ಟಿಂಗ್ ನೋವು ಆಗ್ತೈತೆ ಅಂದ್ರ, ಬರೀ ದಲಿತರ ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡ್ಬೇಕು? ದಲಿತರೊಳಗಡೆ ಮತ್ತು ಹೊಲೆ ಮಾತಿಗೆ ಹೆಚ್ಚು, ಮತ್ತ ಇನ್ನುಳಿದವ್ರು ಮತ್ತೆ ಅವ್ರ ಮನ್ಯಾಗ ಫೋಟೋ ಸಹಿತ ಬಾಬಾ ಸಾಹೇಬ್. ಏ ಇಲ್ರಿ, ನಮ್ಮ ಸಮುದಾಯಕ್ಕೆ ಅವ್ರು ಹೋರಾಟ ಮಾಡಿದ್ರು, ಇವ್ರು ಹೋರಾಟ ಮಾಡಿದ್ರು, ಬೇರೆ ಬೇರೆ ಯಾವುದೋ ಒಂದು ಪುರುಷನ ಫೋಟೋ ಇಟ್ಕೊಂಡು ದೇಶ ಅಡ್ಡದಾರಿ ಹಿಡಿತಾ ಇಲ್ಲ. ಮೂವತ್ತೆರಡು ಡಿಗ್ರಿ ಅಂದ್ರೆ ಜಗತ್ತವ್ರನ್ನ ಗುರುತಿಸ್ತೈತೆ ಅಂದ್ರ, ವಿಶ್ವವೇ ಅವ್ರ ಜಯಂತಿ ಮಾಡ್ತಂದ್ರ ಬಾಬಾ ಸಾಹೇಬ್ರು ಎಷ್ಟು ದೊಡ್ಡವರಿದ್ರು, ಎಷ್ಟು ತ್ಯಾಗಮಯ ಆಗಿದ್ರು, ಎಷ್ಟು ಕರುಣಾಮಯ ಇದ್ರು, ಅವರಲ್ಲಿರುವಂಥ ಜ್ಞಾನ ಎಂತದಿತ್ತು, ಇದನ್ನ ನಾವೆಲ್ಲರೂ ಆಲೋಚನೆ ಮಾಡಬೇಕು. ಇವೆಲ್ಲರೂ ಆಲೋಚನೆ ಮಾಡಬೇಕು. ಬಾಬಾ ಸಾಹೇಬ್ರು ಯಾವತ್ತಿಗೂ ಕೂಡ ಜಾತಿಗೆ ಸೀಮಿತ ಅಲ್ಲ. ಬಾಬಾ ಸಾಹೇಬ್ ಹುಟ್ಟಿರೋ ಜಾತಿ ದಲಿತ ಜನಾಂಗ ಇರ್ಬೋದು, ಆದ್ರೆ ಬಾಬಾ ಸಾಹೇಬ್ರು ಬೆಳೆದಿರೋ ರೀತಿ ಜಗತ್ತಿಗೆ ಮಾದರಿ ಬೆಳೀತಾರೆ. ಬಾಬಾ ಸಾಹೇಬ್ ಜಗತ್ತಿಗೆ ಮಾದರಿ, ಜಗತ್ತಿಗೆ ಮಾದರಿ ಬಾಬಾ ಸಾಹೇಬ್. ಇವತ್ತು ನೀವು ಹೇಳಿದ್ನಲ್ಲ, ಲಾಲಾ ಲಜಪತ್ ರಾಯ್ ಅವರು ಹೋಗಿರ್ತಾರೆ ಅಲ್ಲಿ, ಈ ದೇಶ ಬಿಟ್ಟು ಅವ್ರು ಹೊರಗೆ ಹಾಕಿರ್ತಾರೆ, ಸ್ವತಂತ್ರ ಹೋರಾಟ ಮಾಡೋರು. ಲಂಡನ್ದಾಗ ಹೋಗಿ ಬಾಬಾ ಸಾಹೇಬ್ ಭೇಟಿ ಹಾಕೋದು. ಬಾಬಾ ಸಾಹೇಬ್ ಹಗಲು ರಾತ್ರಿ ಓದ್ತಿರ್ತಾರೆ ಅಲ್ಲಿ. ಆ ವಾಚ್ಮನ್ ಹುಡುಕಾಡ್ತಿರ್ತಾನ ಅವ್ರು, ಎಲ್ಲಿ ಕೂತಾರೋ, ಯಾವ ಮೂಲೆ ಕೂತ್ ಬಾಬಾ ಸಾಹೇಬ್ ಓದ್ತಿರ್ತಾರೋ. ಸಾಯಂಕಾಲ ಐದು ಗಂಟೆ ಟೈಮ್ ಮುಗಿದ್ರೆ ಹೊಳ್ಳಿ ಬಾಬಾ ಸಾಹೇಬ್ ಹೇಳ್ತಾರೆ, ರಾತ್ರಿ ಹತ್ತರ ತನಕ ಕೂತ್ಕೊತಿರ್ತಾರೆ. ಅಲ್ಲ, ಲಾಲಾ ಲಜಪತ್ ರಾಯ್ ಕೇಳ್ತಾರೆ, ಯಾರಪ್ಪ ಮತ್ತೆ ಇದು ಅಂಬೇಡ್ಕರ್ ಹತ್ರ ಈ ಇಂಡಿಯಾದವರು ಇವ್ರು ಹೋಗಿ ಮಾತಾಡ್ತಾರೆ. ಏನ್ರಿ ಅಂಬೇಡ್ಕರ್, ಯಾವ ನಿಮ್ದು? ನಾವು ಇಂಡಿಯಾ ಮಹಾರಾಷ್ಟ್ರ. ಹಾ, ಮತ್ತೆ ಅಲ್ಲೆಲ್ಲ ಗಲಾಟೆ ನಡೆದೈತಿ, ನೀನು ಓದಾತಿ ಮಾರಾಯ, ಎಷ್ಟು ಓದಿ ಏನ್ ಮಾಡವ್ರಿ? ಅವ್ರು ಹೇಳ್ತಾರೆ ಬಾಬಾ ಸಾಹೇಬ್, ನೋಡ್ರಿ, ಬ್ರಿಟಿಷರು ಇವತ್ತು ಬಂದಾಗ ನಾಳೆ ಹೋಗ್ತಾರೆ, ದೇಶ ಸ್ವತಂತ್ರ ಆಗೇ ಆಗ್ತೈತೆ, ಪ್ರಾಬ್ಲಮ್ ಇಲ್ಲ, ದೇಶದ ಜನ ಸ್ವತಂತ್ರ ಆಗ್ತಾರೆ. ಆದ್ರೆ ಆ ಸ್ವತಂತ್ರವಾದಂತ ಜನರ ಕೈಯಾಗ ಗುಲಾಮರಾಗಿ ನಮ್ಮ ಜನ ಅದಾರಲ್ಲ ದಲಿತರು, ಅವ್ರಿಗೆ ಸ್ವತಂತ್ರ ಕೊಡೋರು ಯಾರು? ಅವ್ರ ಸ್ವತಂತ್ರಕ್ಕಾಗಿ ಹಗಲಿಗೆ ಓದಾತನ ಅಂತಾರೆ ಬಾಬಾ ಸಾಹೇಬ್. ಹಂಗ ಲಾಲಾ ಲಜಪತ್ ರಾಯ್ ನಿಂತು ಕಾಮೆ ನೋಡ್ಬಿಡ್ತಾನ ಅವ್ರು, ಬಾಯಾಗ ಬರುವಂತ ಮಾತುಗಳು ಕೇಳಿ, ಏ ಹುಡುಗ ಏನಾದ್ರು ಮಾಡ್ತಾನಪ್ಪ ಅಂತ. ಎಷ್ಟು ಕಡಖಂಡಿತವಾಗಿ ಆ ಎದೆಗಾರಿಕೆಯಿಂದ ಮಾತಾಡ್ತಾರಂದ್ರೆ ಏನ್ರಿ ಒಂದು ಬದಲಾವಣೆ ಮಾಡ್ತಾರಂತ ಮತ್ತೆ ಹೇಳ್ತಾರೆ. ಹಂಗ ಬಾಬಾ ಸಾಹೇಬರು ಈ ದೇಶದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡಿದ್ರು. ಗಾಂಧೀಜಿ ಅವರಿಗೆ ಆಗಿದ್ದ ವಾದನೆ ಇಲ್ಲ. ಗಾಂಧಿ ದೇಶ ಸ್ವತಂತ್ರ ಮಾಡ್ತೀನಿ ಅಂತ ಹೋರಾಟ ಮಾಡ್ದ. ಗಾಂಧಿ ಮಿಸ್ಟರ್ ಗಾಂಧಿ ಅಂತ ಬಾಬಾ ಸಾಹೇಬ್ ಕೇಳ್ತಾರೆ, ಮಿಸ್ಟರ್ ಗಾಂಧಿ ದೇಶ ಸ್ವತಂತ್ರ ಆಗ್ತೈತಿ, ದೇಶದಾಗಿರುವಂತ ಜನ ಯಾವಾಗ ಸ್ವತಂತ್ರ ಆಗೋದು ಅಂತ ಕೇಳ್ತಾರೆ ಬಾಬಾ ಸಾಹೇಬ್.
ದೇಶ ಸ್ವತಂತ್ರ ಆಯ್ತು, ದೇಶದೊಳಗಡೆ ಇರುವಂತ ಜನ ಸ್ವತಂತ್ರ ಯಾವಾಗ ಆಗ್ಬೇಕು? ಒಂದು ತಿಳ್ಕೊ, ದೇಶ ಅಂದ್ರೆ ಕಲ್ಲ, ಗುಡ್ಡ, ಮಣ್ಣ, ಗಟರ, ಬಸ್ಸ ಅಲ್ಲ, ಕಟ್ಟಡಗಳಲ್ಲ. ದೇಶ ಅಂದ್ರೆ ಜನ, ಜನರ ಜೀವನ, ಜನರ ಬದುಕು. ದೇಶದೊಳಗಿರ್ತಕ್ಕಂಥ ಜನ ಯಾವಾಗ ಸ್ವತಂತ್ರ ಆಗ್ತಾರ, ಆ ದೇಶ ನಂತರ ಸ್ವತಂತ್ರ ಆಗ್ತದೆ. ಅದಕ್ಕಾಗಿ ಹೋರಾಟ ಮಾಡೋದು ಬೇಡ ಅಂತ ಬಾಬಾ ಸಾಹೇಬ್. ದೇಶದಾಗಿರುವಂತ ಜನರು ಸ್ವತಂತ್ರಗೊಳಿಸು ಮೊದಲ. ಈಗ ಹರಿಜನ, ಬಾಬಾ ಸಾಹೇಬ್ ಕೇಳಿದ್ರು, ನಾ ಹರಿಜನ, ಹರಿ ಅಂದ್ರೆ ದೇವರು, ಜನ ಅಂದ್ರೆ ಮಕ್ಕಳು, ದೇವರ ಮಕ್ಕಳು. ಮತ್ ನೀವ್ ಯಾರ ಮಕ್ಕಳು? ದೇವಿನ ಮಕ್ಕಳು ಅಂತ ಕೇಳ್ತಾರೆ ಬಾಬಾ ಸಾಹೇಬ್. ನಾವು ಹರಿಜನ ದೇವ್ರ ಮಕ್ಕಳು ಆದ್ರೆ ಉಳಿದವ್ರು ನೀವು ದೇವಿನ ಮಕ್ಕಳು ಅಂತ ಕೇಳ್ತಾರೆ ಬಾಬಾ ಸಾಹೇಬ್. ನೋಡಪ್ಪ, ನೀನು ಮನುಷ್ಯನ ಮಗ ಆದಿ, ನಾನು ಮನುಷ್ಯನ ಮಗ ಆದ. ಮನುಷ್ಯನ ಮಕ್ಕಳ ಅಂತ ಮೊದಲು ಒಪ್ಕೊಳ್ಳಿ, ದೇವರ ಮಕ್ಕಳ ತಾನಂತರ ನೋಡೋಣ ಅಂತಾರೆ ಬಾಬಾ ಸಾಹೇಬ್. ಅದ್ರ ಹಿಂದಿರುವಂತ ಹುನ್ನಾರದು ಹರಿಜನ ಅಂದ್ರೆ ಅದಕ್ಕೆ ಮತ್ತೆ ಬೇರೆ ಬೇರೆ ಕಥೆಗಳದಾವ, ಅದೆಲ್ಲ ಇತಿಹಾಸ ಹೋದ್ರೆ ಬಹಳ ದೊಡ್ಡ ಇತಿಹಾಸ ಆಗುತ್ತದೆ. ಇವೆಲ್ಲ ಏನಂದ್ರೆ ಇಂಡೈರೆಕ್ಟ್ ಆಗಿ ದಲಿತ ಜನಾಂಗವನ್ನು ಅಪಮಾನ ಮಾಡೋದು, ಅಪಮಾನ ಮಾಡುವಂತ ಶಬ್ದ ಇವೆಲ್ಲ. ಹರಿಜನ ಅಂತ ದಯವಿಟ್ಟು ಹೆಸರು ಇಟ್ಕೊಬೇಡ್ರಿ ನಾನು. ಹರಿಜನ ಅಂದ್ರೆ ಒಂದು ವಸ್ತುವಾದಂತ ಒಂದು ಪದ ಅದು. ಇನ್ನು ಹೊಲೆಯರು ಅಂದ್ರೆ ಒಂದು ಗೌರವಯುತವಾದಂತ ಪದ. ಅದರ ಪದದ ಅರ್ಥ ನಿಮಗೆ ಗೊತ್ತಿಲ್ಲ. ಹೊಲವನ್ನ ಉಳುವವರು, ಹೊಲವನ್ನ ಬಯಸುವವರು, ಹೊಲದ ಮೇಲೆ ಅವಲಂಬಿತವಾದವರು, ಹೊಲವೇ ಸರ್ವಸ್ವವನ್ನ ಯಾರಂತಾರಲ್ಲ ಅವರಿಗೆ ಹೊಲೆಯರು ಅಂತ ಕರಿತಿರ್ತಾರೆ. ಈಗ ನಡವಳಿಕೆ ಮಾಡೋದು ಹೊಲಸು ತಿನ್ನುವವನೇ ಹೊಲೆಯ. ನಾವೆಲ್ಲ ನಮ್ಮ ಮನ್ಯಾಗ ಮಟನ್ ಚಿಕನ್ ತಿಂತೀವಿ, ಮತ್ತೆ ಹೋಟೆಲ್ ತಿನ್ನೋರೆಲ್ಲ ಯಾರು ನೀವು? ನೀವ್ಯಾರ ಅಂದ್ರೆ ಯಾಕ್ರಿ ಸರ್? ನಮ್ ದಲಿತ ಜನಾಂಗ ಅಥವಾ ಈ ಏನು ಮಾಂಸಾಹಾರ ಸೇವನೆ ಮಾಡುವಂತ ಜನಾಂಗ ನಮ್ಮ ಮನೆಯೊಳಗೆ ಮಾಡ್ಕೊಂತಿರ್ತೀವಿ ನಾವು. ಮತ್ತೆ ಈ ದೊಡ್ಡ ದೊಡ್ಡ ಬಾರ್ ಅಂಡ್ ರೆಸ್ಟೋರೆಂಟ್ಗಳು ಯಾರಿಗೆ ಅಂತೀರಿ ನಾವು? ಮತ್ತೆ ಅಲ್ಲಿ ತಿನ್ನೋರೆಲ್ಲ ಯಾರು ನೀವು? ನಮ್ಗಿಂತ ಸಂಖ್ಯೆ ನಿಮ್ದು ಐತಲ್ಲ, ಮತ್ತೆ ಹೊಲಸು ನಿಮ್ದಿದ್ರೆ ನೀವು ಹೊಲೆಯರಾಗಿ ಹೋದ್ರಿ ಎಲ್ಲರೂ. ಎಲ್ಲ ಹಂಗೆಲ್ಲ ಶಬ್ದಗಳ ಬಳಕೆ ಮಾಡುವಾಗ, ಶಬ್ದಗಳ ವಿಚಾರ ಮಾಡುವಾಗ ಬಹಳ ನಮ್ರತೆ ನೋಡ್ರಿ. ಈಗ ಒಳ ಮೀಸಲಾತಿ ಹೋರಾಟ ನಡೆದೈತಲ್ಲ, ಆ ಬಾಬಾ ಸಾಹೇಬ್ ಸ್ಪಷ್ಟವಾಗಿ ಹೇಳ್ಬಿಟ್ರೆ ಸಂವಿಧಾನದೊಳಗಡೆ S C S T O B C ಅಂತ. ಎಸ್ ಸಿ ಅಂದ್ರೆ ಶೆಡ್ಯೂಲ್ ಕಾಸ್ಟ್, ಅಸ್ಪೃಶ್ಯ ಜನಾಂಗ, ಅದ್ರೊಳಗೆ ಮತ್ತೆ ಹೊಲೆವಾದಿಗಳು ಯಾಕ? ಇದು ದೊಡ್ಡ ಪ್ರಶ್ನೆ. ಯಾವ ಆರ್ ಸಾವಿರದ ಎಂಟುನೂರು ಜಾತಿಗಳೆಲ್ಲ ಒಡೆದಾಕ್ರಿಪ್ಪ, ಅಥವಾ ಮನುವಾದಿಗಳು ನಿರ್ಮಾಣ ಮಾಡ್ಯಾರ, ಅವರವ್ರ ಜೀವನಕ್ಕಾಗಿ, ಅವರವ್ರ ಅಧಿಕಾರಕ್ಕಾಗಿ, ಅವ್ರ ಸ್ವಾರ್ಥಕ್ಕಾಗಿ ಜಾತಿಗಳ ನಿರ್ಮಾಣ ಮಾಡಿ ಕಂದಕಗಳನ್ನು ಮಾಡ್ಯಾರ. ನೀವು ಈ ದೇಶದ ಬಹುಜನರಿದೆ, ಬಸವಣ್ಣವರು ಅದನ್ನ ಹೇಳಿದ್ರು, ಬಸವಣ್ಣವರು ಅದನ್ನ ಹೇಳಿದ್ರು, ಬುದ್ಧನು ಅದನ್ನ ಹೇಳಿದ, ಬಾಬಾ ಸಾಹೇಬ್ ಅದನ್ನ ಹೇಳಿದ್ರು. ಜಾತಿಗಳನ್ನು ತೊಡೆದು ಹಾಕ್ರಿ, ನೀವೆಲ್ಲ ಒಂದಾಗಿ ಒಂದು ಪ್ಲಾಟ್ಫಾರ್ಮ್ ಬರ್ರಿ ಅಂತ ಹೇಳಿ. ಮತ್ತೆ ಇವ್ರು ನಾವೇನ್ ಮಾಡಕತ್ತೀವಿ? ಜಾತಿಗಳನ್ನ ಮತ್ತೆ ಹೆಚ್ಚು ಮಾಡಕತ್ತೀವಿ. ಏನು ಅವ್ರು ಹೊಲೆಯರು, ನಾವು ಮಾದಿಗರು, ಆಯ್ತು ಎರಡದು. ಮತ್ತೆ ಓಡೇ ಹೋಗ್ರಿ, ಅವರು ಆ ಬಡ್ಡಿ, ಇವ್ರು ಈ ಬಡ್ಡಿ, ಇವ್ರದ್ದು ಒಂದು ಬಣ, ಅವ್ರದ್ದು ಒಂದು ಬಣ. ಅಲ್ಲಿ ಮತ್ತೆ ಬಣದೊಳಗೆ ಹೋಗ್ರಿ, ಇವ ಅವ, ಇವ ಇವ, ಇವ ಊರು ಬಿಟ್ಟು ಬಂದವ, ಇವ ಅಲ್ಲಿಂದ ಬಂದವ, ಇವನು ಬಹಳ ಅಧಿಕಾರ ಕೊಡಬೇಡ್ರಿ, ಇವ್ ಇವ್ ಮತ್ತ ಅಲ್ಲಿ ಹೋಗ್ರಿ, ಅವ್ ಬಹಳ ದಿವಸ ತಿಳಿಯದಾವ, ಇವ್ ಈಗ ಬಂದವ. ಅಂದ್ರ ಹಂತ ಹಂತವಾಗಿ ಹೋಗ್ರಿ ನೀವು. ಮನುಷ್ಯನ ಸೈಕಾಲಜಿ ಹೆಂಗೈತೆ ಅಂದ್ರ, ನಾವು ನೀವು ಮನುಷ್ಯರಂತ ಮನುಷ್ಯ ಒಪ್ಕೊಳಕ್ ತಯಾರಿಲ್ಲ. ತನ್ನ ಸ್ವಾರ್ಥಕ್ಕಾಗಿ ಏನು ಬೇಕಾದ್ರೂ ಬಲಿ ಕೊಡಕ್ ತಯಾರಿಲ್ಲ ಮನುಷ್ಯ. ಅಂತಂದ್ರಲ್ಲಿ ಬಾಬಾ ಸಾಹೇಬ್ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ನಮ್ಗೆ ಬದುಕು ಕೊಟ್ಟರಲ್ಲ, ಸರ್ವಸ್ವವನ್ನು ತ್ಯಾಗ ಮಾಡಿದ್ರು. ಬಾಬಾ ಸಾಹೇಬ್ರು ಏನಾದ್ರೂ ಮನಸ್ಸು ಮಾಡಿದ್ದ ಆಗಿದ್ರ ಈ ಅಂಬಾನಿ ಏನಾದ್ರು ಯಾರು ಶ್ರೀಮಂತರಿರ್ತಿಲ್ಲ, ಬಾಬಾ ಸಾಹೇಬ್ ಜಗತ್ತಿಗೆ ಶ್ರೀಮಂತರಿರ್ತಿದ್ರು. ಒಬ್ಬ ಯಾವ S S L C P U C ಯಾವ ಏನ್ ಬೇಕಾ ಜಿಗಿಯಾಡ್ತಾನೆ ಇವತ್ತ ಮೂವತ್ತೆರಡು degree P H D Baba Saheb ಏನೆಲ್ಲ ಮಾಡ್ಬೋದು. ಆದ್ರೆ ಎಂದೂ ಬಾಬಾ ಸಾಹೇಬ್ ಹಂಗೆ ಮಾಡಲಿಲ್ಲ. ಅವರ ಕಟ್ಟ ಕಡೆಯ ಉಸಿರಿನವರೆಗೂ ಈ ದೇಶದ ಅಭಿವೃದ್ಧಿಗಾಗಿ, ಈ ದೇಶದಲ್ಲಿರ್ತಕ್ಕಂಥ ಜನರ ಅಭಿವೃದ್ಧಿಗಾಗಿ ಬಾಬಾ ಸಾಹೇಬ್ ದುಡಿತಾರೆ. ಅದನ್ನ ಯಾರು ಹೇಳಂಗಿಲ್ಲ. ಈಗ ಬಾಬಾ ಸಾಹೇಬ್ರ ಹಂಗ್ರಿ ಹಿಂಗ್ರಿ, ಬಾಬಾ ಸಾಹೇಬ್ ದಲಿತರ ಸಮಾಜದವರು ಅವರಷ್ಟು ಮಾಡ್ತಾರ, ಎಸ್ ಸಿ ಸಮಾಜದವರು ಜಯಂತಿ ಮಾಡ್ತಾರ. ಮಾರಾಯ, ನೀ ಯಾವ ಪಂಚಾಯತ್ ಒಳಗೆ ಅಧ್ಯಕ್ಷ ಇದಿ, ನೀ ವಾರ್ಡ್ನ ಯಾವ ವಾರ್ಡ್ನಾಗ ಆರಿಸಿ ಬಂದಿ, ನೀ ಯಾವ ಕ್ಷೇತ್ರದ ಎಂ ಎಲ್ ಎ ಅದಿ, ನೀನು ಯಾವ ರಾಜ್ಯದ ಮುಖ್ಯಮಂತ್ರಿ ಇದೀ, ಎಲ್ಲ ಲೆಕ್ಕ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮರಿಬೇಡ ಇದನ್ನ. ಅದಕ್ಕೆ ಸಿದ್ದರಾಮಯ್ಯ ನೋಡ್ರಿ, ವಿಧಾನಸೌಧಕ್ಕೆಲ್ಲ ಲೈಟಿಂಗ್ ಮಾಡಿಸಿ ನಮ್ಮ ಬಾಬಾ ಸಾಹೇಬರ ಕಾರ್ಯಕ್ರಮ ಸುಳ್ಳು ಇದೆಲ್ಲ. ಹಂಗಾಗಿ ನಮ್ಮ ದಲಿತ ಸಮಾಜ ಸೇರಿದಂತೆ ಇಡೀ ಭಾರತ ದೇಶದ ಜನರಲ್ಲಿ ಜಾಗೃತಿ ಮೂಡಬೇಕಾಗಿದೆ. ಕೆಲವೊಂದು ರಾಜಕಾರಣಿಗಳು ಇದನ್ನ ದೂರಿಡ್ತಾರೆ, ಈ ಬಹುಜನ ನಾಯಕರಲ್ಲಿ. ಅಷ್ಟು ಕಷ್ಟವಲ್ಲ ಅವ್ರ ಜಯಂತಿ ಬರೋದು, ಜೈ ಭೀಮ್ ಅನ್ನೋದು, ಆಚರಣೆ ಮಾಡೋದು, ಆ ನಂತರ ಅವ್ರು ಯಾರೋ ಇವ್ರು ಯಾರೋ ಏನೂ ಮಾಡಂಗಿಲ್ಲ. ಈ ರಾಜಕಾರಣಿಗಳ ಕೈಗೊಂಬೆ ಅವರು ಇವತ್ತು ಮಾಜಿ ಶಾಸಕರು ಹೇಳಿದ್ರಲ್ಲ, ಭಾರತ ದೇಶ ಕೆಲವೇ ದಿನಗಳೊಳಗಡೆ ಆರ್ಥಿಕತೆ ದೇಶಕ್ಕೆ ನಂಬರ್ ಒನ್, ಜಗತ್ತಿಗೆ ನಂಬರ್ ಒನ್. ಅಲ್ಲಿ ಅವ್ರೆಲ್ಲ ಪ್ರಶ್ನೆ ಮಾಡ್ಬೇಕಂತ ಮಾಡಿ ಗೊಂದಲದ ಕೂಡ ಆಗಬಾರ್ದು. ಯಾಕಂದ್ರೆ ಬರೀ ಬಿಜೆಪಿ ಅವರು ಟೀಕೆ ಮಾಡ್ತಾರಂತ ಹಂಗಾಗಬಾರ್ದು. ನಾವು ಬಿಜೆಪಿ ಅಲ್ಲ, ಕಾಂಗ್ರೆಸ್ ಅಲ್ಲ, ನಾವು ಅಂಬೇಡ್ಕರ್ ವಾದಿಗಳು ಅಷ್ಟೇ. ಮುಗಿಸೋಣ ಅಂದ್ರೆ ಹಂಗ ದೇಶ ಜಗತ್ತಿಗೆ ನಂಬರ್ ಒನ್ ಬರ್ಬೇಕಂದ್ರೆ ಉದ್ಯೋಗ ಬೇಕಲ್ಲ. ನಮ್ಮ ಭಾರತದ ಸಿಸ್ಟಮ್ ಹೆಂಗೈತೆ ಅಂದ್ರ, ಒಬ್ಬ K S R T C ನೌಕರರು ದುಡಿಯಾಕಿದ್ರೆ ನಿಮ್ಮ ಮನ್ಯಾಗ ನಿಮ್ಮವ್ವ, ನಿಮ್ಮಪ್ಪ, ನಿಮ್ಮ ಹೆಂಡ್ರು, ನಿಮ್ಮ ಅಣ್ಣತಮ್ಮರು ಎಲ್ಲರೂ ಕೂತಿರ್ತಾರೆ ಮನ್ಯಾಗ. ಒಬ್ಬ ದುಡಿಯವ ಒಂಬತ್ತು ಜನ ಮನ್ಯಾಗ ಖಾಲಿ, ಮತ್ತೆ ಇವ್ರು ಜಗಳ ಮಾಡೋದು ಸರಿಯಾಗಿ ಯಾಕೆ ಮಾಡಿ ಡ್ಯೂಟಿಗೆ ಅಂತೀವಿ. ಆ ಒಂಬತ್ತು ಜನ ಕೈಗೆ ಉದ್ಯೋಗ ಸಿಗ್ಬೇಕಲ್ಲ, ಅವಾಗ ಆರ್ಥಿಕ ಕ್ರಾಂತಿ ಆಗುತ್ತ. ಆ ಮನ್ಯಾಗಿದ್ದ ಖಾಲಿ ಇದ್ದ ಒಂಬತ್ತು ಜನರಿಗೆ ಉದ್ಯೋಗ ಯಾವಾಗ ಕೊಡೋರಪ್ಪ ನೀವು, ಅವಾಗ ಆರ್ಥಿಕ ಕ್ರಾಂತಿ ಆಗುತ್ತೆ. ಈ ಮನ್ಯಾಗ ಕೂತವ ಇಲ್ಲ ಮೂರನೇ ಮೂರು ಮೂರನೇ ನಂಬರ್ ಐತ್ರಿ, ಒಂದ್ ನಂಬರ್ ಬರ್ತಂದ್ರೆ ಯಾರು ನಮ್ಮವರು? ನಂಬಕ್ ಸಾಧ್ಯ ಇಲ್ಲ. ಹೇಳ್ಕೋತ ಕೂತ್ರ ಬಾಬಾ ಸಾಹೇಬರ ಬಗ್ಗೆ, ಈ ದೇಶದ ಬಗ್ಗೆ, ಈ ದೇಶದಲ್ಲಿರುವಂತಹ ಜ್ವಲಂತ ಸಮಸ್ಯೆಗಳ ಬಗ್ಗೆ ಬಹಳಷ್ಟು ಬಹಳಷ್ಟು ವಿಚಾರಗಳದಾವ. ಅದಕ್ಕೆ ಒಮ್ಮೆ ಇಂಥ ವೇದಿಕೆಗಳಿಗೆ ಮಾತನಾಡೋದು ತಲೆ ಹೋಗಿಲ್ಲ ನಿಮ್ಗೆ. ಅದಕ್ಕೆಲ್ಲ ಒಂದು ಒಂದು ದಿವಸ ಕ್ಯಾಂಪ್ ಮಾಡಬೇಕು, ವಿಚಾರಗಳು ನಿಮ್ಮ ಮನೆಗೆ ಬಂದು ಹೇಳ್ಬೇಕು, ನೀವು ನಮ್ಮ ಮಾತು ಕೇಳಬೇಕು, ನಾವು ನಿಮ್ಮ ಮಾತು ಕೇಳಬೇಕು, ಪರಸ್ಪರ ಮಾತಿನ ಚಕಮಕಿ ಆಗ್ಬೇಕು. ಅವಾಗ ಒಂದು ಸತ್ಯ ಹೊರಗೆ ಬರ್ತದೆ, ಘರ್ಷಣೆ ಆದಾಗ ಹೊರಗೆ ಬರ್ತದೆ. ಸುಮ್ಮನೆ ಯಾರೋ ಇಷ್ಟು ದಿವಸ ಹೇಳ್ಕೊಂತ ಬಂದ್ರೆ ಅಂಬೇಡ್ಕರ್ ಜಯಂತಿ ಮಾಡೋದ್ರಿ, ಸುಮ್ಮನೆ ಒಂದಲ್ಲಿ ಪೆಂಡಾಲ್ ಹಾಕಿಸ್ರಿ, ಒಂದು ಮಾಡೋದ್ರೆ ಆಗೋದಿಲ್ಲ. ಇವತ್ತು ನೀವು ಮಾಡಿದ್ರೆ ಇದು ನಿಜ ನಿಜವಾಗ್ಲೂ ಶ್ಲಾಘನೀಯ. ಜಾತ್ಯತೀತವಾಗಿ K S R T C ಅವರು ಜಮಖಂಡಿ ಬಸ್ ಸ್ಟ್ಯಾಂಡಿನ ಮಹಾದ್ವಾರಕ್ಕೆ ಅಂಬೇಡ್ಕರ್ ಫೋಟೋ ಹಾಕಿದ್ರು, ಇದು ಶ್ಲಾಘನೀಯ, ಇದು ಹೆಮ್ಮೆ ಪಡುವಂತ ವಿಚಾರ. ಇದು ಮುಂದಿನ ಜನರೇಷನ್ ನೀವೆಲ್ಲ ಬುನಾದಿ ಹಾಕಿಬಿಟ್ರಿ ನೀವು.
ನೋಡಪ್ಪ ಈ ಜಾತಿ ಅಂತ, ಯಾಕಂದ್ರೆ ಬಾಬಾ ಸಾಹೇಬ್ ದೊಡ್ಡ ಒಳಗೆ ಹೋಗ್ಬೇಕಲ್ಲ ಅಲ್ಲಿ. ಅದ್ರ ಜೊತೆಗಿನ ದಯವಿಟ್ಟು ನಮ್ಮ ಮೇಲಾಧಿಕಾರಿಗಳಾಗಿ ಅದಕ್ಕೆ ಸಾಧ್ಯವಾದರೆ ಪ್ರಾವಿಷನ್ ಇದ್ದರೆ ಸರ್ಕಾರದ ಮಟ್ಟದೊಳಗೆ ಏನಾದರೂ ನಮ್ಮ ಮಾಮೂಲಿ ಶಂಕರ್ ಅವರು ಜಕ್ಕಪ್ಪ ಸರ್ ಅಂತವ್ರು ಬೇಡ, ಅವರ ಮಾರ್ಗದರ್ಶನದಲ್ಲಿ ಕೇವಲ ಫೋಟೋ ಮಾತ್ರ ಬೇಡ. ನಮಗೆ ಖುಷಿ ಆಗುವುದು ಏನಂದ್ರ doctor B R Ambedkar bus ನಿಲ್ದಾಣ ಜಮಖಂಡಿ ಅಂತಂದ್ರೆ ಬಹಳ ಖುಷಿ ಆಗ್ತದೆ ನಮಗೆ. ಆ ನಿಟ್ಟಿನಲ್ಲಿ ತಾವು ಪ್ರಯತ್ನ ಮಾಡಬೇಕು. ಮತ್ತು ಈ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಮ್ಮ ಪ್ರಭು ಬಿದ್ರಿಯವರು, ದಿಲೀಪಣ್ಣ ದೊಡ್ಡಮನಿಯವರು, ಅವರು ಒಂದು ಕಡೆ ನೌಕರರು ಹೌದು, ನಮ್ಮ ಸಮಾಜದ ಸೈನಿಕರು ಹೌದು. ನಾವೇನು ಇಲ್ಲಿ ನಿಂತು ಮಾತಾಡ್ತೀವಲ್ಲ, ನಾವು ತಪ್ಪದೆ ಬಂದು ನಮಗೂ ಬುದ್ಧಿ ಮಾತಾಡ್ತಾರೆ ಅವ್ರು. ಅಣ್ಣ ಇದು ಯಾಕೋ ಗಾಡಿ ಬೇರೆ ಕಡೆ ಹೊಂಟೈತೆ ನೋಡ್ರಿ ಅಂತ ಹೇಳಿ. ನನ್ನಂತೆಯೇ ಇನ್ನೊಬ್ರು ತಪ್ಪಿದಾಗ ಅವ್ರಿಗೆ ಬುದ್ಧಿ ಮಾತಾಡ್ತಾರೆ. ಮಾರ್ಗದರ್ಶಕರು ಒಂದು ರೀತಿ ಸಮಾಜಕ್ಕೆ, ನಮ್ಮ ದಲಿತ ಸಮಾಜಕ್ಕೆ ಅಂತ ಅಷ್ಟೇ ಹೇಳಕತ್ತಿಲ್ಲ ನಾನು, ಯಾಕಂದ್ರೆ ಎಲ್ಲ ದಲಿತ ಸಮಾಜಕ್ಕೆ ಅಷ್ಟೇ ಅಲ್ಲ, ವಿಚಾರಗಳು ವಿನಿಮಯಗಳು. ನೋಡ್ರಿ, ಅಂಬೇಡ್ಕರ್ ಸಾಹೇಬರು ಶೂದ್ರರು ಅಲ್ಲವರು, ಇವೆಲ್ಲ ಶೂದ್ರ ತಿಳಿದಿರಿ ಅವರು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ನಾಲ್ಕು ವರ್ಣಗಳಿರ್ತವೆ. ಈ ವರ್ಣ ಒಳಗಡೆ ದಲಿತರು ಯಾರು ಇಲ್ಲ. ನಾವು ಅತಿ ಶೂದ್ರ ಜನಾಂಗ. ಶೂದ್ರ ಯಾರಂದ್ರೆ ಇವತ್ತಿನ ಗಾಣಿಗರು, ಕುಂಬಾರರು, ಉಪ್ಪಾರರು, ಏನು ಕೆಲಸ ಮಾಡ್ತಿರಲ್ಲ ಹೊಲದೊಳಗಡೆ ಒಕ್ಕಲಿಗರು, ಇವರೆಲ್ಲ ಅವರು ಬ್ರಾಹ್ಮಣರು ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಇವ್ರು ನಮ್ಗೆ ದುಡಿದು ಹಾಕ್ಬೇಕು ಇವರೆಲ್ಲ ಅಂತ ಹೇಳಿ ಹೊಲ ಉಳುಮೆ ಮಾಡ್ಬೇಕು, ಹಾಲು ಹಿಂಡಿ ಹಾಕಬೇಕು, ಕಸ ಮುಸುರಿ ಮಾಡಕ್ಕೆ ಮನ್ಯಾಗ ಇಟ್ಕೊಂಡ್ರು. ನೀವು ಶೂದ್ರ, ನಾವು ಅತಿ ಶೂದ್ರ. ಊರ್ ಹೊರಗೆ ನಮ್ಗೆ ಊರ್ ಹೊರಗೆ ಯಾರಾದ್ರೂ ದನ ಸತ್ರ ದನ ತಿನ್ನೋದು, ಮೈಮ್ಯಾಗ ಬಟ್ಟೆ ಇಲ್ಲ, ಇರ್ಲಾಕ ಮನಿ ಇಲ್ಲ, ಔಷಧಿ ಇಲ್ಲ, ಉಪಚಾರ ಇಲ್ಲ ಅಂತ ಕಗ್ಗತ್ತೊಳಗಿದ್ದಂತ ಜನ ನಾವು. ಅಂತಲ್ಲಿ ಹುಟ್ಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿದ್ಯಾಬುದ್ಧಿ ಕಲಿಯುವ ಮೂಲಕ ಜಗತ್ತಿಗೆ ಜ್ಞಾನದ ಸಂಕೇತ ಆಗ್ತಾರಂದ್ರ ನಮ್ಮ ದಿಲೀಪಣ್ಣ ಅಂತ ನಾವು ಇನ್ನೂ ಅಷ್ಟು ದೊಡ್ಡದಾಗಿಲ್ಲ ಅಂತ ನೀವು ಯಾಕೆ ಆ ಮಟ್ಟಕ್ಕೆ ಬೆಳಿಬಾರದು ಅನ್ನೋದು ನನ್ನ ಪ್ರಶ್ನೆ. ಬುದ್ಧ ಹೇಳ್ತಾನೆ, ನಾನೊಬ್ಬನೇ ಬುದ್ಧ ಅಲ್ಲ, ನೀವು ಧ್ಯಾನ ಮಾಡ್ರಿ, ನೀವು ನಿಮ್ಮಲ್ಲಿ ಬುದ್ಧತ್ವ ಐತೆ ಅಂತ ಹೇಳ್ತಾರೆ. ನಾನೇ ಫೈನಲ್ ಅಲ್ಲ, ಬುದ್ಧ ಮನಸ್ಸು ಮಾಡಿದ್ರೆ ನಾನೇ ಪರಮಾತ್ಮ ಅಂತ ಹೇಳ್ಬೋದಾಗಿತ್ತು. ಜಗತ್ತು ಅವ್ರ ಮನೆಗೆ ಫೋಟೋ ಹಾಕಿಬಿಡ್ತಿದ್ರು. ಅಂಬೇಡ್ಕರ್ ಸಾಹೇಬರು ನಾನೇ ದೇವರಂತ ಹೇಳ್ಬೇಕಾಗಿತ್ತಲ್ಲ. ಅವ್ರ ಜಗತ್ತಲ್ಲಿ ಪೂಜೆ, ನೀವು ಹೇಳಾದ್ರೆ ಪೂಜೆ ಮಾಡ್ತೀರಿ ಅಷ್ಟೇ. ಬಾಬಾ ಸಾಹೇಬ್ ಹೇಳಿದ್ರು, ನಾನು ಪೂಜೆ ಮಾಡಬೇಡ ಅಂದ್ರೆ ಪೂಜೆ ಮಾಡ್ತೀವಿ ಅಂದ ಬಳಕ ಯಾರು ಸಣ್ಣವರಲ್ಲ, ಯಾರು ದೊಡ್ಡವರಲ್ಲ. ಒಬ್ಬ ವ್ಯಕ್ತಿ ಮನಸ್ಸು ವಿಕಸನ, ಬುದ್ಧಿ ವಿಕಸನ ಆಗ್ತಾನೆ ಹೋಗುತ್ತದೆ. ಪ್ರತಿದಿನ ಅಧ್ಯಯನ, ಪ್ರತಿ ಸಾರಿ ಅಧ್ಯಯನ, ಒಡನಾಟ, ಸಂಪರ್ಕ, ಸುತ್ತೋದ್ರಿಂದ, ಓದೋದ್ರಿಂದ ಎಲ್ಲ ಮೂಲದಿಂದ ಜ್ಞಾನ ಬರುತ್ತೆ. ಜ್ಞಾನ ಸಂಪಾದನೆ ಆದ ಬಳಿಕ ಯಾವ ವ್ಯಕ್ತಿಗೂ ದೊಡ್ಡವರಲ್ಲ ಸಣ್ಣವರಲ್ಲ. ಜ್ಞಾನದ ಮುಂದೆ ಏನ್ರಿ, ಬಾಬಾ ಸಾಹೇಬ್ ಜಗತ್ತ ಮಾಲೀಕ ಅಂದ ಬಳಿಕ ಎಂತ ಜ್ಞಾನ ಇರಬೇಕು. ಹಂಗಾಗಿ ಆ, ಈ ನಮ್ಮ K S R T C ಅವರಿಗೆ ನನ್ನನ್ನು ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದಕ್ಕೆ ಧನ್ಯವಾದಗಳು ಅರ್ಪಿಸ್ತೀನಿ. ಅದ್ರ ಜೊತೆಗೆ ನಮ್ಮ ಜಮಖಂಡಿ ಬಸ್ ಸ್ಟ್ಯಾಂಡ್ ಕರ್ನಾಟಕ ರಾಜ್ಯದಲ್ಲಿ ಮೊದಲ doctor B R Ambedkar bus ನಿಲ್ದಾಣ ಅಂತ ಆಗಬೇಕು ಅನ್ನುವಂತ ಆಶಯವನ್ನು ವ್ಯಕ್ತಪಡಿಸ್ತಾ, ಅದರ ಮೂಲಕ ಒಂದು ಚಿಕ್ಕದಾಗಿ ನಿಮ್ಗೆ ಒತ್ತಾಯವನ್ನು ಕೂಡ ಮಾಡ್ತಾ ಶ್ರಮಿಸ್ಬೇಕಂತ ಹೇಳ್ತಾ ನಾನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನೀವು ವಂದಿಸಿ ನನ್ನ ಎರಡು ಮಾತು ವಿರಾಮ ಮಾಡ್ತೀನಿ. ಧನ್ಯವಾದಗಳು. ಜೈ ಭೀಮ್. ನಮೋ ಬುದ್ಧಾಯ.